ಭಕ್ತಿ ಹ್ಯಾಂಗಿರಬೇಕು ಅಂತಂದ್ರೆ ನಾವು ಇಟ್ಟಿರ್ತಕ್ಕಂಥ ನ ಭಕ್ತಿ ಅದು ಹುಷಿ ಹೋಗಿರಬಾರದು. ನಿಮಗೆಲ್ಲ ಗುರ್ತದ, ಹೆಣ್ಣು ಕುಲವನ್ನ ಪಾವನ ಮಾಡಿದ ಹೇಮರೆಡ್ಡಿ ಮಲ್ಲಮ್ಮ ಎಂಥ ಭಕ್ತಿವಂತಳು ಅನ್ನಕ್ಕ ಒಂದೇ ಒಂದು ಮಾತು. ಅವಳ ಭಕ್ತಿ ಶ್ರೀಗಿರಿಯ ಒಡೆಯನಾಗಿರುವಂಥ ಮಲ್ಲಯ್ಯನ ಮ್ಯಾಗ ಎಷ್ಟಿತ್ತು ಅಂತಂದ್ರ ಅನುಭಾವಿಗಳು ಹೇಳಿದರು, ನಿಜ ಭಕ್ತಳು ಮಲ್ಲಮ್ಮ ದರ್ಶನಕ್ಕೆ ಬರುವಾಗ ಆಕಾಶದ ಗಂಟಿ ನುಡಿದಾವ ಮಲ್ಲಯ್ಯ. ದೇವರ ಮ್ಯಾಗ ಅಪಾರವಾಗಿರ್ತಕ್ಕಂಥ ಭಕ್ತಿ ಇಟ್ಟಿವಿ ಅಂತಂದ್ರ ನಾವು ಬರುವ ದಾರಿಯನ್ನ ಆ ದೇವರು ನೋಡ್ತಾನೆ ಎನ್ನುವಂಥ ರೀತಿ ಒಳಗ ಮಹಾಮಾತೆಯಾಗಿರುವಂಥ ಮಲ್ಲಮ್ಮ ಮಲ್ಲಯ್ಯನ ದರ್ಶನಕ್ಕೆ ಬರುತ್ತಿರುವಂಥ ಸಂದರ್ಭದೊಳಗ ಎಷ್ಟು ಮಲ್ಲಯ್ಯನ ಮ್ಯಾಗ ಪರಾಕಷ್ಠೆ ಇತ್ತು, ಭಕ್ತಿಯ ಪರಾಕಾಷ್ಠೆ ಅಂದ್ರ ಹೇಳಿದ್ರ ಅನುಭಾವಿಗಳು, ನಿಜ ಭಕ್ತಳು ಮಲ್ಲಮ್ಮ ದರ್ಶನಕ್ಕೆ ಬರುವಾಗ ಆಕಾಶದ ಗಂಟಿ ನುಡಿದಾವ ಮಲ್ಲಯ್ಯ. ಮಲ್ಲಮ್ಮ ನಡೆಯುವಾಗ, ನುಡಿಯುವಾಗ, ಏಳುವಾಗ, ಕೂಡುವಾಗ ಮಲ್ಲಯ್ಯ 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 ಅಂತ ತಿಳ್ಕೊಂಡು ಮಲ್ಲಯ್ಯನ ದರ್ಶನಕ್ಕೆ ಬರಬೇಕಾದ್ರ ಆಕಾಶದೊಳಗಿರುವಂಥ ಗಂಟಿ ಏಕಕಾಲಕ್ಕ ತನ್ನಿಂದ ತಾನೇ ನುಡಿತಿದ್ವು ಅನ್ನುವಂಥದನ್ನ ನಾವ್ಯಾವತ್ತು ಮರಿಬಾರ್ದು ಸ್ವಾಮಿ, ನಾವೆಲ್ಲರೂ ಗಮನಿಸಬೇಕು. ಅಪಾರವಾಗಿರುವಂಥ ದೇವರ ಮ್ಯಾಗ ನಾವು ಭಕ್ತಿ ಇಟ್ಟಿವಿ ಅಂತಂದ್ರೆ ಬದುಕ ಎಷ್ಟು ವಿಚಿತ್ರವಾಗಿ ಅದು ಲೀಲೆಯಾಗಿ ತೋರ್ತದ, ಪವಾಡವಾಗಿ ತೋರ್ತದ, ಮಹಿಮೆಯಾಗಿ ತೋರ್ತದನ್ನಕ್ಕ ಗಂಡನ ಮನಿಯೊಳಗ ಪಡಬಾರದ ಕಷ್ಟವನ್ನ ಪಡುತ್ತಿರುವಂತ ಮಲ್ಲಮ್ಮ ಒಂದು ಸಾರಿ ಪಡಬಾರದ ಕಷ್ಟವನ್ನ ಪಡುತ್ತಿರುವಂತ ಸಂದರ್ಭದೊಳಗ ಅತ್ತಿ ಪದ್ಮಾವತಿ ನೆಗೆಣಿಯರು ಹುಚ್ಚ ಗಂಡನ ಇಚ್ಛೆಯನ್ನು ಪೂರೈಸಿರ್ತಕ್ಕಂಥ ಮಲ್ಲಮ್ಮ ಅತ್ತಿಯ ಮನಿಯೊಳಗ ಬದುಕನ್ನ ಸಾಗಿಸುತ್ತಿರುವಂತ ಸಂದರ್ಭದೊಳಗ ಒಂದು ಸಾರಿ ಮನೆಯ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿ ಮನೆಯೊಳಗ ಬಿಸಿಯಾದ ಅಂಬಲಿ ಅತ್ತಿ ನೆಗೆಣಿಯರು ಇವರೆಲ್ಲರೂ ಉಂಡ್ರ ಹಳಸಿದ ಅಂಬಲಿಯಿಂದ ಬದುಕನ್ನ ಸಾಗಿಸುವಂತ ಮಲ್ಲಮ್ಮ ಒಂದು ಸಾರಿ ಜೋಳವನ್ನ ಬಿತ್ತುದಗೋಸ್ಕರವಾಗಿ ಹೊಲಕ್ಕೆ ಬರುತ್ತಿರುವಂತ ಸಂದರ್ಭದೊಳಗ ಮಲ್ಲಮ್ಮನ ಭಕ್ತಿಯನ್ನ ಪರೀಕ್ಷೆಯನ್ನ ಮಾಡಬೇಕಂತ ತಿಳ್ಕೊಂಡು ಜಗದೊಡೆಯನಾಗಿರುವಂತ ಸಿರಿಗಿರಿಯ ಒಡೆಯನಾಗಿರುವಂತ ಮಲ್ಲಯ್ಯ ಕಾವಿ ಬಟ್ಟೆಗಳನ್ನು ಧರಿಸಿದ್ದ, ಕೊರಳೊಳಗ ರುದ್ರಾಕ್ಷಿ ಹಾಕಿದ್ದ, ಹಣಿ ಮ್ಯಾಗ ವಿಭೂತಿಯನ್ನ ಧಾರಣೆಯನ್ನ ಮಾಡಿ ವಯೋವೃದ್ಧನಾಗಿರುವಂತ ಜಂಗಮನ ರೂಪದೊಳಗ ಆ ಜಂಗಮ ಮಲ್ಲಮಾಂಬೆ ಎದುರು ಬರಬೇಕಾದ್ರ ತಲೆ ಮ್ಯಾಗ ಜೋಳದ ಬುಟ್ಟಿಯನ್ನ ಹೊತ್ತುಕೊಂಡು ಹೊಲಕ್ಕ ಮಲ್ಲಮ್ಮ ಬಿತ್ತಲಿಕ್ಕೆ ಹೋಗುತ್ತಿರುವಂತ ಸಮಯದೊಳಗ, ಅಡವಿ ಒಳಗ, ಹೊಲದ ಹಾದಿ ಒಳಗ ಆ ಜಂಗಮ ವರ್ಯ ಹೇಮರೆಡ್ಡಿ ಮಲ್ಲಮ್ಮಗಂತಾನ, ಅಮ್ಮ ಬಹಳಷ್ಟು ಕಣ್ಮುಚ್ಚಾಟ ಇಲ್ಲಿ ಶಿವಾಯ ನಮಃ. ಸುಮ್ಮನೆ ಹ್ಯಾಂಗಂತಂದ್ರ ಅಪ್ಪೋರ ಸನ್ನಿಧಾನದೊಳಗ ದೇವಿ ಸಾನ್ನಿಧ್ಯದೊಳಗ ಒಂದಿಷ್ಟು ನಮಗರೆ ಉಂಡಟ್ಟರೆ ದೃಢದಿಂದ ದುಡಿದವಾಗ ದುಡಿದಷ್ಟು ಕೂಲಿ ಅಂದಂಗ ಭಕ್ತಿಯಿಂದ ಹೇಳೋದದ. ಸುಮ್ಮನೆ ಒಂದಿಷ್ಟು ಹೇಳ್ತಾ ಇರಬೇಕನ್ನುವಂಥ ಮಾತು ತಿಳಿಸಿ. ಏಯ್ ತಂಗಿ, ಏಯ್ ಸುಮ್ ಕೊಡು, ಏನು ಹಾಡಿದ್ರು? ಇವು ನೋಡಾಕ ಸಣ್ಣ ಕಾಂತಾವ, ಎಷ್ಟು ವಿಚಿತ್ರ ಇರ್ತಾವ ಹೇಳ್ತೀನಿ ನಿಮಗ. ನಮಗೇನಲ್ಲಿ ಪಲ್ಯದವರು ಮನ್ಯಾಗ ಇರಾಕ ವ್ಯವಸ್ಥೆ ಮಾಡ್ಯಾರ, ಅವ್ರ ಮನೆ ಮಗ್ಲೇ ಶಿವಣ್ಣ ಹೌದಲ್ಲ, ಅಲ್ಲ ಶಿವರಾಜ ಅಡ್ಡ ಹೆಸ್ರೇ ನಿಮ್ದು? ಆ ಕೊತ್ತಲಿ ಅಲ್ಲ? ಹಾಂ, ಅವ್ ಅವ್ರ ಮನ್ಯಾಗ ಎರಡು ಹುಡುಗರವ, ಒಂದು ಸಣ್ಣ ಹುಡುಗ ಒಂದು ದೊಡ್ಡ ಹುಡುಗ. ಅವ ಸಣ್ಣ ಹುಡುಗನ ಇವು ಹುಡುಗರು ಹೆಂಗಿರ್ತಾವಲ್ಲ ಕೇಳ್ತೀನಿ, ನಮ್ಮ ನಮ್ಮ ಬಾಯಿ ಹೆಂಗೆ ಮುಚ್ಚಿಸ್ತಾರಲ್ಲಕ್ಕ. ಅವರು ಸಣ್ಣ ಹುಡುಗ ನಮ್ಮ ಬಳಿ ಬರ್ತಾನ, ಅವ ಬರೋದು ಹೋಗೋದು ನೋಡಿ ನಾ ಅಂದ, ಏ ತಮ್ಮ ನಿನ್ನ ಹೆಸರು ಏನಂದ. ಆ ಸಣ್ಣ ಹುಡುಗ ಅವ ಏನು ಹೇಳ್ದನ ಗುರ್ತಿಲ್ಲ. ಅವನಿಗೆ ಕೇಳಿದೆ, ನೀ ಎಲ್ ಕೆ ಜಿ ಇದೆ ಯು ಕೆ ಜಿ ಇದೆ ಅಂತ ತಿಳ್ಕೊಂಡು, ನೀ ಎಲ್ ಕೆ ಜಿ ಇದೆ ಯು ಕೆ ಜಿ ಇದೆ ಅಂತ ಕೇಳಿದ್ರೆ ಆ ಹುಡುಗಂತದ, ಓ ಸ್ವಾಮಿ ನಾ ಏನೋ ಹತ್ತು ಕೆ ಜಿನೂ ಇಲ್ಲ ಅಂದ ಮಗ ಅವ. ಕಾರಣ ಏನು ಅಂದ್ರೆ ಇವು ನೋಡಾಕ್ ಸಣ್ಣ, ಸ್ವಲ್ಪ ಲಕ್ಷ್ಯ ಕೊಟ್ಟು ಗಮನ ಹರಿಸಿ ಕೇಳಬೇಕು. ಅಡವಿಯ ಹಾದಿ ಒಳಗ ಹೋಗುತ್ತಿರುವಂತ ಹೇಮರೆಡ್ಡಿ ಮಲ್ಲಮ್ಮನ ಎದುರಾಗಿರುವಂತ ಆ ಜಂಗಮ ವರ್ಯ ಕೈವಡ್ಡಿ ಬೇಡ್ತಾನೆ, ಅಮ್ಮ ಬಹಳಷ್ಟು ಹಸಿವಿಯಾಗಿದೆ, ಏನಾದ್ರೂ ಉಣ್ಣಕ್ಕೆದರ ನೀಡು ಅಂದಾಗ ಜಂಗಮ ಪ್ರೇಮಿಯಾಗಿರುವಂತ ಮಲ್ಲಮ್ಮ ಕಾವಿಲಾಂಛನ ದಾರಿಯ ಕಂಡು ಮಲ್ಲಯ್ಯ ಅಂತ ಭಾವಿಸಿಕೊಳ್ಳುವಂತ ಮಲ್ಲಮ್ಮ, ಅಯ್ಯ ನೀಡಬೇಕನ್ನುವಂತ ಹಂಬಲ, ಉಣಸಬೇಕನ್ನುವಂತ ಭಾವ, ನೀಡಕ್ಕ ಉಣಸಕ್ಕ ಏನೂ ಇಲ್ಲ ಅಂದಳು. ಆ ಜಂಗಮ ವರ್ಯ ಅಂತಾನೆ, ಅಮ್ಮ ಮೂರ್ನಾಲ್ಕು ದಿನದಿಂದ ತುತ್ತನ್ನವನ ಉಂಡಿಲ್ಲ ತಾಯಿ, ಹಸಿವೆ ಬಾಳಿ ಆಗಿದೆ ಅಮ್ಮ, ಏನಾದ್ರೂ ಇದ್ರೆ ನೀಡು, ಅದನ್ನೇ ಸ್ವೀಕಾರ ಮಾಡ್ತೀನಂದಾಗ ಹೇಮರೆಡ್ಡಿ ಮಲ್ಲಮ್ಮ ಜೋಳವನ್ನ ಬಿತ್ತಕ್ಕ ಹೊಲಕ್ಕೆ ಹೊಂಟಿದಳು. ಹಸಿದು ಜಂಗಮ ಏನದ ಅದನ್ನೇ ನೀಡು ಅಂತಂದಾಗ ಬಿತ್ತಲಿಕ್ಕೆ ಹೋಗುವಂತ ಜೋಳವನ್ನ ಜಂಗಮನ ಜೋಳಿಗೆ ಒಳಗ ನೀಡಿದಳು. ಆ ಜಂಗಮವರ್ಯ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ತಿಳ್ಕೊಂಡು ಅದನ್ನು ತೆಗೆದುಕೊಂಡು ಹೋದ. ಇತ್ತ ಮಲ್ಲಮ್ಮ ವಿಚಾರ ಮಾಡಿದಳು, ಬರಿಗೈಲೆ ಮನೆಗೆ ಹೋದ ಅಂತಂದ್ರ, ಬರಿಗೈಲೆ ಮನೆಗೆ ಹೋದ ಅಂತಂದ್ರ ಜೋಳವನ್ನ ಮಾರಿರಬಹುದು, ಯಾರಿಗಾದ್ರೂ ಕೊಟ್ಟಿರಬಹುದು ಅಂತ ಅತ್ತಿ ಪದ್ಮಾವತಿ ನೆಗೆಣಿಯರು ಮನಬಂದ ರೀತಿ ಒಳಗ ಮಾತಾಡ್ತಾರೆ ಅಂತ ತಿಳ್ಕೊಂಡು ಜೋಳವನ್ನ ಹಸಿದ ಜಂಗಮನಿಗೆ ದಾನವನ್ನ ಮಾಡಿದ ಮಲ್ಲಮ್ಮ ಜೋಳ ಬಿತ್ತೇ ಹೋಗಬೇಕಂತ ತಿಳ್ಕೊಂಡು ಹೊಲಕ್ಕೆ ಬರುವಂತ ಸಂದರ್ಭದೊಳಗ ದಾರಿ ಒಳಗ ಹಳ್ಳ, ಆ ಹಳ್ಳ ಬತ್ತಿತ್ತು, ಆ ಕೆರೆ ಬತ್ತಿತ್ತು. ಹಳ್ಳದೊಳಗಿರುವಂತ ಒಂದು ಬುಟ್ಟಿ ಉಸುಕನ್ನ ತೆಗೆದುಕೊಳ್ಳುತ್ತಾಳ, ಹೊಲಕ್ಕೆ ಬರ್ತಾಳ. ಹೊಲದೊಳಗ ನಿಂತು ಆ ಉಡಿಯಕ್ಕಿ ಚೀಲದೊಳಗ ಉಸುಕೆಲ್ಲ ತುಂಬುತ್ತಾಳ. ಉಡಿಯಕ್ಕಿ ಒಳಗ ಜೋಳವನ್ನ ಹಾಕುವಂತ ಸನ್ನಿವೇಶದೊಳಗ ಉಸುಕನ್ನ ಹಾಕ್ಯಾಳ. ಆ ಉಸುಕನ್ನ ಟೊಂಕಿಗೆ ಕಟ್ಟಿಕೊಂಡು ಹೊಲದ ತುಂಬೆಲ್ಲ ಉಸುಕನ್ನ ಬಿತ್ತಬೇಕಾದ್ರ ಮಲ್ಲಯ್ಯ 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 ಅಂತ ತಿಳ್ಕೊಂಡು ಜೋಳ ಬಿತ್ತಬೇಕಾಗಿರುವಂತ ಮಲ್ಲಮ್ಮ ಮಲ್ಲಯ್ಯನ ಮ್ಯಾಗ ಭಕ್ತಿ ಇಟ್ಟುಕೊಂಡು ಮಲ್ಲಯ್ಯನ ಧ್ಯಾನ ಮಾಡ್ಕೊತ ಯಾವಾಗ ಹೊಲ ತುಂಬ ಜೋಳವನ್ನ ಬಿತ್ತಿದಳು, ಉಸುಕನ್ನ ಬಿತ್ತಿ ಜೋಳವನ್ನ ಪಡ್ಕೊಂಡಕ್ಕೆ ಅದು ಹೇಮರೆಡ್ಡಿ ಮಲ್ಲಮ್ಮ ಅನ್ನುವಂಥದ್ದನ್ನು ನಾವು ಯಾವತ್ತೂ ಮರೆಯಬಾರ್ದು. ಕಾರಣ ಅಂದ್ರ ಉಸುಕ ಹೊಲದ ತುಂಬ ಬಿತ್ತಿ ಜೋಳ ಪಡ್ಕೊಳ್ತಾಳಂದ್ರ ಮಲ್ಲಯ್ಯನ ಮ್ಯಾಗ ಎಷ್ಟು ಭಕ್ತಿ ಇದ್ದಿರಬೇಕು ಮಲ್ಲಮ್ಮದು. ಎಲ್ಲಿ ಭಕ್ತಿ ಅದ ಅಲ್ಲಿ ದೇವರ ಆಶೀರ್ವಾದದ. ಎಲ್ಲಿ ದೇವರ ಮ್ಯಾಗ ಭಕ್ತಿ ಪರಾಕಾಷ್ಠೆಯನ್ನು ತೋರಿಸ್ತೇವೆ ಆ ದೇವರ ಕೃಪಾ ನಮಗಾಗ್ತದ. ಇವತ್ತ ಯಡ್ರಾಮಿ ಗ್ರಾಮದ ಯಡ್ರಾಮಿ ಪಟ್ಟಣದ ದೇಸಾಯಿ ಬಡಾವಣೆ ಒಳಗಿರುವಂಥ ಅಂಬಾಭವಾನಿ ಮ್ಯಾಗ ಯಾರು ಭಕ್ತಿ ಇಟ್ಟಿರ್ತಾರ, ಮಕ್ಕಳಿಲ್ಲ ಅಂದ್ರೆ ಮಕ್ಕಳ ಸಂತಾನವನ್ನು ಕೊಡ್ತಾಳೆ, ಬಡತನದ ಅಂದ್ರೆ ಬಡತನ ದೂರ ಮಾಡ್ತಾಳೆ, ಮನಸ್ಸಿಗೆ ಒಂದಿಷ್ಟು ನೆಮ್ಮದಿಯನ್ನು ಕೊಡುವಂತ ತಿಳ್ಕೊಂಡು ಆ ತಾಯಿ ಮ್ಯಾಗ ಯಾರು ಭಕ್ತಿ ಇಟ್ಟು ಬದುಕು ಸಾಗಿಸ್ತಾರ, ಭಕ್ತಿಯಿಂದ ಏನು ಕೇಳ್ತೀವಿ ಅದು ವರ ಕೊಡಾಕ ಬಹಳ ಸನ್ನದ್ಧಳಾದವಳೆ ಅದು ಯಡ್ರಾಮಿಯ ದೇಸಾಯಿ ಬಡಾವಣೆಯ ಅಂಬಾ ಭವಾನಿ ಅನ್ನುವಂಥದ್ದನ್ನು ನಾವು ಯಾವತ್ತೂ ಮರೆಯಬಾರ್ದು. ನಾವು ಭಕ್ತಿ ಇತ್ತಂದ್ರೆ ಏನೆಲ್ಲ ಪಡ್ಕೊಳ್ಬಹುದು.